ಬೇರೆ ಪ್ರಾಡಕ್ಟ್ಸು ಒಂದು ಇದನ್ನು ಮಾಡಿದ್ದಾರೆ ಪೌಡ್ರು. ಬಟ್ ನಮ್ಮವ್ರು ಇಲ್ಲಿ ಟೇಸ್ಟ್ ನೋಡಿದ್ದಾರೆ, ತುಂಬ ಚೆನ್ನಾಗಿದೆ. ಈ ಪ್ರಾಡಕ್ಟು ಬೇಕು ಅನ್ನೋರು ಬೇಕಾದರೆ ತೊಗೋಬೋದು. ಇದರಲ್ಲಿ ಅವ್ರ ಕಾಂಟ್ಯಾಕ್ಟ್ ನಂಬರು ಸ್ಟಾಲ್ದಿಲ್ಲ, ಮೇ ಬಿ ಅವರ ಒಂದು ನೇಮ್ನ ಹೊಡೆದ್ರೆ ಗೂಗಲಲ್ಲಿ ಬರ್ಬೋದು, ನೋಡ್ಬೋದು. ನೋಡ್ತಾ ಇರ್ಬೋದು, ಅವ್ರು ಹೇಳ್ತಿದ್ದಾರೆ ಗೂಗಲಲ್ಲಿ ಹೊಡೆದ್ರು ಕೂಡ ಅವ್ರದ್ದು ಡೀಟೇಲ್ಸು ಪೂರ್ತಿ ಸಿಗುತ್ತಂತೆ. ಮತ್ತು ಈ ಪ್ರಾಡಕ್ಟ್ ಬಂದು ಅಮೆಝಾನಲ್ಲೂ ಕೂಡ ಇದೆಯಂತೆ, ಅವ್ರ ಜೊತೆ ಟೈಅಪ್ ಆಗಿದ್ದಾರೆ. ಸೊ ಯಾರಿಗಾರ ಬೇಕು ಅನ್ನೋರು ತರಿಸ್ಕೋಬೋದು. ಇಲ್ಲಿರೋ ರಿವ್ಯೂ ಕೇಳ್ಬಿಡ್ತೀನಿ. ಅಣ್ಣ, ಎಲ್ಲರೂ ತಿಂತಿದ್ದೀರಲ್ಲ, ಹೇಗೆ ಅನ್ನಿಸ್ತಿದೆ? ಚೆನ್ನಾಗಿದೆಯಾ?
ಅದೇ ಡಿಪೆಂಡ್ಸ್ ಆನ್ ರೈಸ್ ಮೇಲೆ ಚೆನ್ನಾಗಿರುತ್ತೆ ಅನ್ಸುತ್ತೆ. ಸುಮ್ಮನೆ ಗೊಜ್ಜು ತಗೊಂಡೋದ್ರೆ ಬರಲ್ಲ ಅಲ್ವಾ?
ಹೌದಾ? ಅದ ನನಗೆ ಗೊತ್ತಿಲ್ಲ, ನಾನು ಇನ್ನೂ ತಿಂದಿಲ್ಲ. ನಾನು ಏನಕ್ಕೆ ಕೇಳ್ತಿದ್ದೀನಿ ಅಂದರೆ, ಯಾಕೆಂದರೆ GKVKಯಲ್ಲಿ ಪ್ರದರ್ಶನ ಮಾಡೋದು ದೊಡ್ಡದಲ್ಲ, ಅದು ಹೇಗಿದೆ ಟೇಸ್ಟ್ ಅನ್ನೋದು ಇಂಪಾರ್ಟೆಂಟು.
ಬರೀ ಪೇಸ್ಟ್ ತಗೊಂಡೋದ್ರೆ ವರ್ಕೌಟ್ ಆಗಲ್ಲ. ನೀವು ಹಾಕೋ ರೈಸು ತುಂಬಾ ವ್ಯಾಲಿಡ್ ಆಗಿರುತ್ತೆ.
ಅದಕ್ಕೋಸ್ಕರ ನೋಡ್ತಾ ಇರ್ಬೋದು. ಪರವಾಗಿಲ್ಲ, ರಿವ್ಯೂ ಚೆನ್ನಾಗಿದೆ ಸರ್, ತೊಗೋಬೋದು ಅಂತಿದ್ದಾರೆ. ಬೇಕನ್ನೋರು ಅಮೆಜಾನ್ನಲ್ಲಿ ಇದೆಯಂತೆ, ತೊಗೊಳ್ಳಿ.
ನೀವು ತಗೊಳ್ಳಿ ಸರ್ ಫಸ್ಟ್, ನೀವು ಟೇಸ್ಟ್.
ನೋಡ್ತಾ ಇರ್ಬೋದು, ಇದು ಸಾವಯವ ಮುಕ್ತ ಕೃಷಿಯಲ್ಲಿ ಇರ್ತಕ್ಕಂಥದ್ದು, ಚೆನ್ನಾಗಿದೆ. ಬೇಕು ಅನ್ನೋರು ತೊಗೋಬೋದು.
ಇದೆಲ್ಲ ಬರುತ್ತೆ, ಬೂಂದಿಯಿಂದ ಮಾಡಿರ್ತಾರೆ.
ಅವರ ಎಲ್ಲ ಪ್ರಾಡಕ್ಟ್ಸು ಕೂಡ ಇರುತ್ತೆ. ಇಲ್ಲ ಅಂದರೆ ಮೋಸ್ಟ್ಲಿ ಅವರ ಗೂಗಲಲ್ಲಿ ಸಿಗ್ಬೋದು.
ಇದು ನೋಡೋದು.
ಮೇಡಮ್ ಅವರೇ, ಅಮೆಝಾನು ಆ ಥರ ಬೇರೆದ್ರಲ್ಲೆಲ್ಲ ಏನೋ ಟೈಅಪ್ ಆಗಿದ್ದೀರಾ ಅಥವಾ ನಿಮ್ಮದೇ ಪ್ರಾಡಕ್ಟ್?
ಸರ್, ಟೈಅಪ್ ಆಗಿದ್ದೀವಿ ಸರ್. ಅಮೆಝಾನ್, ಸ್ವಿಗ್ಗಿ ಮತ್ತೆ ಓನ್ ವೆಬ್ಸೈಟ್ ಎಲ್ಲ ಇದೆ.
ಓಕೆ,
ಸೊ ಅಲ್ಲೂ ಆಪ್ಷನ್ ಇದೆ, ನೀವು ಪರ್ಚೇಸ್ ಮಾಡ್ಕೋಬಹುದು. ಬಟ್ ಅಲ್ಲಿ ಆಫರ್ ಸಿಗೋದಿಲ್ಲ ಅಂತ ಹೇಳಿ ಇಲ್ಲಿ ಲೈವ್ ಆಗಿ ಆಫರ್ ಕೊಡ್ತಾ ಇದ್ದೀವಿ. ತಗೊಳ್ಳಿ, ತುಂಬಾ ಆರ್ಗಾನಿಕ್ ಪ್ರಾಡಕ್ಟ್ಸ್ ಇದು, ತುಂಬಾ ಚೆನ್ನಾಗಿದೆ. ಯಾವ ಸರ್ ಇದು ಚಾನಲ್? USDA certified ಆಗಿದೆ ಸರ್. ಇದು ಕೊಡಿ, ಪಾಂಪ್ಲೆಟ್ ಕೊಡಿ.
ಕೇಳಿ, ಇದು ನಮ್ಮ ಕರ್ನಾಟಕದ ಬ್ಯಾಂಗ್ಳೂರ್ ಬೇಸ್ಡ್ ಕಂಪನಿ ಆಯ್ತಾ?
ಸ್ಕ್ಯಾನರಾ?
Number 1 organic company sir.
6 ದೇಶಗಳಲ್ಲಿ ಇದೀವಿ ಈಗ 5 ವರ್ಷದಲ್ಲಿ.
ಬೇರೆ 6 ಕಂಟ್ರಿಗಳಲ್ಲಿ ಇದು ಫೇಮಸ್ ಆಗಿರೋದು, ಇದು ಒಂದ್ರಲ್ಲೇ ಅಲ್ಲ.
ಈಗ ನಾವಿಲ್ಲಿ
ತುಂಬಾ ಚೆನ್ನಾಗಿರುತ್ತೆ, ತಗೊಳ್ಳಿ ಸರ್.
ಚಕ್ಲಿ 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 ಕೊಡಿ.
ನೋಡ್ತಾ ಇರ್ಬೋದು, ಚೆನ್ನಾಗಿದೆ.
ಒಂದೇ ಬ್ಯಾಗಲ್ಲಿ ಹಾಕ.
ಏನು
ಕೆಲವು ಕಡೆ ಹೋದರೆ ಬರೀ ಡಾಲ್ಡಾ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಸ್ಮೂತ್ನೆಸ್ ಕೊಡ್ತಾರೆ, ಏನು ಅಷ್ಟು ಚೆನ್ನಾಗಿರಲ್ಲ ಅವಾಗ. ಬಟ್ ಇದು ಹೇಗಿದೆ ಅಂತಂದರೆ ನಿಜಕ್ಕೂ ಚೆನ್ನಾಗಿದೆ. ಯಾಕೆಂದರೆ ಕೆಲವು ಪ್ರಾಡಕ್ಟ್ನ ನಾನು ತುಂಬ ಕಡೆ ಇದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಕೆಲವು ಹೋಟೆಲ್ಗಳಿಗೆ ಹೋದಾಗ ನಾನು ಆ ಹೋಟೆಲ್ಗಳಲ್ಲಿ ಹೊರಗಡೆ ನಿಂತ್ಕೊಂಡು ಅದನ್ನು ಸೇಲ್ಸ್ ಮಾಡ್ತಾರೆ ಕೆಲವು ಪ್ರಾಡಕ್ಟ್ಸ್ನ. ಆ ಸೇಲ್ ಮಾಡಿದಾಗ ಆ ಪ್ರಾಡಕ್ಟ್ನ ನಾನು ಎಷ್ಟೋ ಕಡೆ ತಂದಿದ್ದೀನಿ, ನಮ್ಮ ಮನೇಲೂ ಬೈಸ್ಕೊಂಡಿದ್ದೀನಿ. ಬಟ್ ಇವತ್ತು ತುಂಬ ಖುಷಿ ಆಯಿತು, ಚೆನ್ನಾಗಿದೆ, ತೊಗೋಬೋದು.
ಸರ್ರು ತಗೊಂಡವ್ರೆ.
ನೋಡಿ, ಈ ಸರ್ ಕೂಡ ಎಲ್ಲರೂ ತೊಗೊಂಡಿದ್ದಾರೆ ನೋಡಿ, ಡಿಪಾರ್ಟ್ಮೆಂಟ್ ಅವರೇ ಅದನ್ನು ತೊಗೊಂಡಿದ್ದಾರೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಚೆನ್ನಾಗಿದೆ ಸರ್, ತೊಗೋಬೋದು, ಮೋಸ ಏನಿಲ್ಲ. ಅವರ ವೆಬ್ಸೈಟು ಮತ್ತು ಅವರು ಸ್ವಿಗ್ಗಿಲೂ ಕೂಡ ಇದೆಯಂತೆ. 100% ತೊಗೊಂಡ್ರೆ ಬರ್ತಿದೆ, ಏನು ತೊಂದರೆ ಏನಿಲ್ಲ. ಬಟ್ ಆಫರ್ಸ್ ಇರೋಲ್ಲ, ಜಿಕೆವಿಕೆಲಿ ಆಫರ್ ಇದೆ, 2 ಡೇಸ್ ಇರ್ತೀವಿ, ಕೊಡಬೇಕು.
ನೋಡಿ ಮೇಡಮ್, ಟ್ರೈ ಮಾಡ್ಬಿಟ್ಟೆ ತಗೊಳ್ಳಿ.
ಕ್ರಿಸ್ಪ್ ಇದೆ, ಮತ್ತೆ ಹಾರ್ಡ್ ಇದೆ.
ಆಲ್ಮೋಸ್ಟ್ ಅಲ್ಲಿ ವಿಚಾರ ಹೇಳ್ಬೇಕು ಅಂದರೆ ನಾವು ಸ್ವೀಟ್ ಪ್ರಿಯರು ಜಾಸ್ತಿ. ಯಾಕೆಂದರೆ ನಾವು ಜಾಸ್ತಿ ಸ್ವೀಟೇ ತಿನ್ನೋದು. ಯಾಕೆಂದರೆ ನಾವು ರಾಮನಗರದವರು, ಮೊದಲೇ ಜನಾರ್ದಯ್ಯ ಮೈಸೂರು ಪಾಕು ನಾವು ಫೇಮಸ್ಸು, ಬರೀ ಸ್ವೀಟ್ ಅವರೇ ನಾವು ಜಾಸ್ತಿ ಖಾರಕ್ಕಿಂತ. ಬಟ್ ಇಲ್ಲಿ ಈ ದೇಶೀಯ ಏನು ಮಸಾಲೆ ಯೂಸ್ ಮಾಡಿ ಪ್ರತಿಯೊಂದು ಪ್ರಾಡಕ್ಟು ಕೂಡ ಆಗಿದೆಯೋ ಆರ್ಗ್ಯಾನಿಕಲ್ಲಿ ತುಂಬ ಚೆನ್ನಾಗಿದೆ, ತೊಗೋಬೋದು. 100% ಮೋಸ ಏನಿಲ್ಲ. ನಾನೇ ರಿವ್ಯೂ ಕೊಡ್ತಾ ಇದ್ದೀನಿ. ತುಂಬ ಎಲ್ಲ ಪ್ರಾಡಕ್ಟು ಕೂಡ ಚೆನ್ನಾಗಿದೆ, 100% ಸರಿನಾ?
ಸರ್ಟಿಫೈಡ್ ಹೇಳುತ್ತೆ ಅಲ್ಲ, ನಮ್ಮ ಕರ್ನಾಟಕದ ಸಾವಯವ ಅಲ್ಲ ತಿನಿಸುಗಳು
ಇಲ್ಲ, ಬೋರ್ಡೆಲ್ಲ ತೊಗೊಂಡಿದ್ದೀನಿ.
ಮೈಕ್ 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 ಅಣ್ಣ ಮೈಕ್.
ನೀವೇ ಹೇಳ್ಬೇಕಂತ ಹೇಳಿ ಸರ್.
ನಾನೇ ಶೂಟ್ ಮಾಡ್ತಿದ್ದೀನಿ.
ಸ್ಟಾರ್ಟಿಂಗ್ ಇಂದನೇ ಹೇಳ್ಬಿಡಿ ಸರ್ ಪ್ರಾಡಕ್ಟ್ ಬಗ್ಗೆ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ಪ್ರಾಡಕ್ಟು ಎಲ್ಲಿಂದ ಬಂದಿದೆ, ಹೇಗೆ ಬಂದಿದೆ, ಅದ್ರ ಬಗ್ಗೆ ಅವ್ರನ್ನೇ ಕೇಳ್ತೀನಿ. ಸರ್ ನಮಸ್ತೆ, ಈ ಪ್ರಾಡಕ್ಟು ಎಲ್ಲಿಂದ ಬರುತ್ತೆ, ಹೇಗೆ ಬರುತ್ತೆ, ಯಾವ ಥರ?
ಸರ್, ಇದು ನಮ್ಮ ಹೆಮ್ಮೆಯ ಕರ್ನಾಟಕದ ನಮ್ಮ ಬೆಂಗಳೂರಿನಲ್ಲಿ ಶುರುವಾಗಿರತಕ್ಕಂಥ ಸಂಸ್ಥೆ. ಇದು ಶುರುವಾಗಿ 5 ವರ್ಷ ಆಯಿತು. ನಾವು 5 ವರ್ಷದಲ್ಲಿ 6 ದೇಶದಲ್ಲಿ ಆಲ್ರೆಡಿ ಇದ್ದೀವಿ. ಎಲ್ಲ ಕಡೆ ತುಂಬ ಚೆನ್ನಾಗಿ ಇದರದ್ದು ಅಕ್ಸೆಪ್ಟೆನ್ಸ್ ಇದೆ, ಆಯಿತಾ? ಕರ್ನಾಟಕದ ಸಾವಯವ ತಿಂಡಿಯನ್ನು ನಾವು ವಿಶ್ವಾದ್ಯಂತ ಹರಡ್ತಾ ಇದ್ದೀವಿ.
ಓಕೆ,
ಇದು ನಮ್ಮ ಹೆಮ್ಮೆಯ ಸಂಗತಿ. ದಯವಿಟ್ಟು ಎಲ್ರಿಗೂ ತಿಳಿಸಿ, ಎಲ್ಲರೂ ಬಳಸ್ಕೊಳ್ಳಿ.
ಇಲ್ಲ ಸರ್, ನಾನು ಇದನ್ನು ಹಾಕ್ಕೊಡ್ತೀನಿ, ನನ್ನ ಚಾನಲಲ್ಲೂ ಹಾಕಿರ್ತೀನಿ, ಹೊರಗಡೆನೂ ಕೂಡ ನನ್ನ ಫೇಸ್ಬುಕ್ಕು.
ಮತ್ತು ನಾವು ಇದನ್ನು ಗಾಣದ ಎಣ್ಣೆಯಲ್ಲಿ ಮಾಡಿರ್ತಕ್ಕಂಥ ತಿನಿಸುಗಳು ಅತ್ಯದ್ಭುತವಾದ ಗಾಣ ಎಣ್ಣೆ, ಕಡಲೆಕಾಯಿ ಎಣ್ಣೆಯಲ್ಲಿ ಮಾಡಿರ್ತಕ್ಕಂಥದ್ದು, ಅದು ಪ್ಯೂರು.
ಹಾಂ, ಓಕೆ, ಪ್ಯೂರು.
ಮತ್ತು ನಮ್ಮ ಸಿಹಿ ತಿನಿಸುಗಳೆಲ್ಲವುದೂ ಆರ್ಗ್ಯಾನಿಕ್ ದೇಸಿ ಘೀಯಿಂದ ಮಾಡಿರ್ತಕ್ಕಂಥದ್ದು. ಮತ್ತು ಇವೆಲ್ಲ USDA certified.
Okay
ನಾವು ಅಮೇರಿಕಾದ ಆಲ್ಮೋಸ್ಟ್ ಎಲ್ಲ ಸ್ಟೇಟ್ಗಳಲ್ಲೂ ಇದ್ದೀವಿ, ಪ್ರೆಸೆನ್ಸ್ ಇದ್ದೀವಿ. ನ್ಯೂಜಿಲ್ಯಾಂಡಲ್ಲಿ ಇದ್ದೀವಿ, ಆಸ್ಟ್ರೇಲಿಯಾದಲ್ಲಿ ಇದ್ದೀವಿ, ಸಿಂಗಾಪುರಲ್ಲಿ ಇದ್ದೀವಿ, ದುಬೈಯಲ್ಲಿ ಇದ್ದೀವಿ.
ಓಕೆ
ಈಗ UK enter ಆಗ್ತಾ ಇದ್ದೀವಿ.
ಓಕೆ ಸರ್, ಈಗ ನೀವು ಜಿಕೆವಿಕೆಗೆ ಬಂದಿದ್ದೀರಲ್ಲ, ಪ್ರತಿ ವರ್ಷ ಬರ್ತಿದ್ರಾ ಅಥವಾ ಇದೇ ವರ್ಷ ಫಸ್ಟ್?
ಹಾಂ, ಇದೇ ಮೊದಲನೇ ವರ್ಷ, ನಮ್ಮ ಪ್ರಥಮ ಎಕ್ಸ್ಪೀರಿಯನ್ಸ್ ಇದು, ಮೊದಲನೇ ವರ್ಷ ಎಕ್ಸ್ಪೀರಿಯನ್ಸು.
ಇದೇ ಮೊದಲನೇ ವರ್ಷದ ಎಕ್ಸ್ಪೀರಿಯನ್ಸು. ಹೇಗಿದೆ, ಹೇಗೆ ಅನಿಸುತ್ತೆ?
ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ ಕ್ರೌಡ್ದು.
ಯಾಕೆ ಅಂದರೆ 90% ಇಲ್ಲಿ ಬರೋರೆಲ್ಲ ಬರೀ ರೈತರೇನೆ ಆಗಿರೋದ್ರಿಂದ ರೈತರಿಗೆ ಏನಾದ್ರು ಡಿಸ್ಕೌಂಟಲ್ಲಿ ಕೊಡ್ಬೋದಾ?
ರೈತರು ಕೂಡ ಖುಷಿಯಾಗಿ ತಗೊಂಡು ಹೋದ್ರು. ನಾವು ಎಲ್ರಿಗೂ ಒಂದೇ ರೀತಿಯಲ್ಲಿ ಎಲ್ರಿಗೂ ಏನು ಸ್ಪಂದಿಸ್ತಾ ಅಲ್ಲ, ಇದನ್ನು ಸೌಲಭ್ಯ ಕೊಡ್ತಾ ಇದೀವಿ.
ಸ್ಪಂದಿಸ್ತಾ ಇದ್ದೀರಾ?
ಎಕ್ಸ್ಟ್ರಾ ಡಿಸ್ಕೌಂಟು ಕೊಟ್ಟು ಎಲ್ರಿಗೂ ರೀಚ್ ಆಗೋಂಗೆ ನೋಡ್ಕೊಳ್ತಾ ಇದೀವಿ.
ಹೌದಾ? ಓಕೆ
ತಾರತಮ್ಯ ಏನಿಲ್ಲ. ನಮಗೆ ಭಾಳ ಖುಷಿಯಾಗಿದೆ ಅಂದರೆ ನಮ್ಮ ರೈತರುಗಳು ಕೂಡ ಬಂದು ಡಿಸ್ಕೌಂಟ್ ಕೇಳಿದಿರ ನಮ್ಮ ತಿನಿಸುಗಳನ್ನ ಇಷ್ಟಪಟ್ಟು ತೊಗೊಂಡು ಹೋಗ್ತಾ ಇದ್ದಾರೆ. ಅದು ಭಾಳ ಖುಷಿಯಾದ ವಿಚಾರ.
ಓಕೆ ಓಕೆ. ಇವಾಗ ಪ್ರತಿಯೊಂದು ಐಟಮು ಕೂಡ ನಿಮ್ಮ ಹತ್ರ ಸಿಗುತ್ತೆ.
ಹಾಂ, ನಮ್ಮ ದೇಶೀಯ ನಮ್ಮ ಪ್ರಾಂತ್ಯದ ಏನಿದೆ ಅದೆಲ್ಲ ಸಿಗುತ್ತೆ.
ಸಿ ಐಟಮಲ್ಲಿ ನೀವು ಏನೇನು ಮಾಡ್ತೀರಿ ಎಲ್ಲ ಪ್ರಾಡಕ್ಟ್ಸು ಎಲ್ಲ ಸಿಗುತ್ತೆ.
ಹಾಂ
ಓಕೆ, thank you sir. ನಾನು ಇದನ್ನು ಅಲ್ಲಿ ಇದೆಯಲ್ವಾ?
ಹಾಂ,
ಓಕೆ, ಯಾಕೆಂದರೆ ಸರ್ಚ್ ಮಾಡೋರು ತುಂಬ ಜನ ಇರ್ತಾರೆ, ಸರ್ಚ್ ಮಾಡಲಿ. ಇಲ್ಲ, ತೊಗೊಂಡಿದ್ದೀನಿ ಅದನ್ನೆಲ್ಲ ಆಲ್ರೆಡಿ.
ಇಲ್ಲಿ ವೆಬ್ಸೈಟ್ ಇದೆ ನಮ್ಮದು, ಕಂಪ್ನಿ ವೆಬ್ಸೈಟ್ ಇದು.
ನೋಡ್ತಾ ಇರ್ಬೋದು, ಕಂಪ್ನಿ ವೆಬ್ಸೈಟ್ ಇದೆ, QR ಕೋಡ್ ಇದೆ.
ಮತ್ತು ಇದು ಮೂರು ಇ ಕಾಮರ್ಸಲ್ಲೂ ಸಿಗ್ತೀವಿ.
ನೋಡಿ, ಅಮೆಝಾನು ಎಲ್ಲದರಲ್ಲೂ ಕೂಡ ಸಿಗುತ್ತೆ, ಸ್ವಿಗ್ಗಿಲಿ
ಫಸ್ಟ್ ಕ್ಲಾಪು, ಅಮೆಝಾನು, ಸ್ವಿಗ್ಗಿ, ಇನ್ಸ್ಟಾಮಾರ್ಟಲ್ಲಿ ಇದೆ.
ನೋಡಿ, ಝೊಮ್ಯಾಟೊದಲ್ಲಿ ಎಲ್ಲದರಲ್ಲೂ ಇರುತ್ತೆ. ಯಾರು ಬೇಕಾದರೂ ತೊಗೋಬೋದು. Okay, thank you sir.
Thank you sir.
Madam ಅವರೇ, ಓಕೆ, thank you. ನೋಡಿ
Ma'am.
Sir, ಅದನ್ನು ತಿಂದ್ರಲ್ಲ, ಹೇಗಿದೆ ಸರ್?
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ,
ತುಂಬ ಚೆನ್ನಾಗಿದೆಯಾ? ಖುಷಿ ಆಯಿತಾ? ಯಾಕೆಂದರೆ ಹೊರಗಡೆ ಹೋಗಿ ಎಲ್ಲ ಬರೀ ಕೆಮಿಕಲಲ್ಲೇ ಮಾಡಿರ್ತಕ್ಕಂಥದ್ದೇ ಸಿಗ್ತಾ ಇರೋದು. ಇಲ್ಲಿ ದೇಶೀಯ ಇದರಲ್ಲಿ ಸಿಕ್ಕಿದಾಗ ಚೆನ್ನಾಗಿದೆಯಾ?
ತುಂಬ ಚೆನ್ನಾಗಿದೆ.
Okay, thank you sir. Sir ಹೇಳಿ.
ನಮ್ಮ ಈ ಎಲ್ಲ ತಿನಿಸುಗಳಲ್ಲಿ ಯಾವುದೇ ರೀತಿಯ ಇರತಕ್ಕಂಥ ಪ್ರಿಸರ್ವೇಟಿವ್ಸ್ ಹಾಕಿರೋದಿಲ್ಲ.
ಓಕೆ
100% ನ್ಯಾಚುರಲ್. ಮನೆಯಲ್ಲಿ ಹೋಮ್ ಮೇಡ್ ಹೇಗೆ ಮಾಡ್ತಾರೆ ಅದೇ ಥರನೇ ಮಾಡಿರ್ತಕ್ಕಂಥದ್ದು.
ಓಕೆ, ಚೆನ್ನಾಗಿರುತ್ತೆ ಹಾಗಾದರೆ. Okay, thank you sir.
Change 200.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ ಆರಾಧಕಿ ವೇದಿಕೆ. ರೈತ ಶ್ರೀಮಂತನಾದ್ರೆ ಇಡೀ ದೇಶನೇ ಶ್ರೀಮಂತ ಅಲ್ವಾ? ಬನ್ನಿ, ರೈತರನ್ನ ಬೆಂಬಲಿಸೋಣ, ಸಂಭ್ರಮಿಸೋಣ. ಇದೇ ನವೆಂಬರ್ 13ರಿಂದ 16ರವರೆಗೆ ಕೃಷಿ ಮೇಳ ನಡೀತಾ ಇದೆ. ನಿಮ್ಗೆ ಕೃಷಿ ಬಗ್ಗೆ ತಿಳ್ಕೊಬೇಕಾದಲ್ಲಿ, ರೈತರ ಬಗ್ಗೆ ತಿಳ್ಕೊಬೇಕಾದಲ್ಲಿ ಈ ಒಂದು ಕೃಷಿ ಮೇಳನ ಮಿಸ್ ಮಾಡ್ಕೊಳ್ಬೇಡಿ.
Sir ಸರಿ
ಇದು ಆರ್ಕಿಡ್ ಮೇಡಮ್, 2000.
ಸರ್, ಒಂದು ಸಣ್ಣ ಕ್ವಶನ್ನು, ಡೌಟ್ ಇದೆ. ಇದೆಲ್ಲ ನಿಮ್ಮ ಫಾರ್ಮಸಿಯಲ್ಲಿ ಮಾತ್ರ ಬೆಳೆಯೋದು ಅಥವಾ ನಮ್ಮ ನೆಲಕ್ಕೆ ಹಾಕಿದ್ರೆ
ಸರ್ ನೋಡ್ಕೊಣ
ಪರಮಾತ್ಮನ ಪಾದ ಸೇರ್ಕೊಳ್ಳಲ್ವಾ?
ಮಕ್ಕಳು ನೋಡ್ಕೊಂಡಂಗ್ ನೋಡಿದ್ರೆ ಮಾತ್ರ ಬರುತ್ತೆ.
ಅಣ್ಣ, ಈ ಗಿಡ ಎಷ್ಟಣ್ಣ?
ಮಕ್ಕಳು ನೋಡ್ದಾಗ ನೋಡ್ಕೋಬೇಕು, ಹಂಗಿದ್ರೆ ವರ್ಕೌಟು, ಇಲ್ಲ ಅಂದರೆ ದುಡ್ಡು ವರ್ಕೌಟು.
ಅದು ವರ್ಕೌಟ್ ಎಲ್ಲ ಅಷ್ಟೇ.
ಅಣ್ಣ, ಈ ಗಿಡ ಎಷ್ಟಣ್ಣ?
ನೀರು ಹೆಚ್ಚು ಕಮ್ಮಿ ಆಗೋದು ಇದೆಲ್ಲ ಮಾಡಿ ಸರ್ 6000 ಅದು.
6,000 ಆ ಗಿಡ ಏನ್ ಪ್ರಯೋಜನ ಇದು? ಈ ಗಿಡ ಏನ್ ಏನ್ ಇದ್ರಿಂದ ಅದು
ನೋಡ್ತಾ ಇರ್ಬೋದು ಸ್ನೇಹಿತರೆ, ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಗಿಡನೂ ಕೂಡ ನಾವು ಹಳೆ ಕಾಲದಲ್ಲೆಲ್ಲ ಮನೆ ಮುಂದೆ ಬೆಳೆಸೋರು.
ಲೆಮನ್ ಗ್ರಾಸ್ ಗಿಡ ಇದೆಯಾ?
ಇವತ್ತು ಯಾವುದು ಎಲ್ಲ ನರ್ಸರಿಯಿಂದ ತಂದು ಸೇಲ್ ಮಾಡೋ ಥರ ಇದೆ ಪರಿಸ್ಥಿತಿ. ನೋಡ್ತಾ ಇರ್ಬೋದು.
ಲೆಮನ್ ಗ್ರಾಸ್ ಚಾಮರಾಜಪೇಟೆಯಲ್ಲಿ ಎಲ್ಲಿ? ಅದು ಈದ್ಗಾ ಗೊತ್ತು ನನ್ಗೆ. ಅಲ್ಲಿಂದ
ಅಲ್ಲ ಸರ್, ಜಿಕೆವಿಕೆಲಿ 50% ಆಫರ್ ಕೊಡಬೇಕಲ್ವಾ? ಎಲ್ಲಿ ಕೊಡ್ತಾ ಇದ್ದೀರಾ? ಹೊರಗಡೆ ಅಂಗಡಿಯಿಂದ ಇದು ತಗೊಬರ್ತಾರಲ್ಲ ಗಾಡಿಗಳ ಮೇಲೆ, ಅವರೇ 25-30 ರೂಪಾಯಿ ಕೊಟ್ಬಿಡ್ತಾರೆ. ಹೆಂಗೆ ಸರ್ ನೀವು?
ಅಗ್ರಿಕಲ್ಚರ್
ನೋಡ್ತಾ ಇರ್ಬೋದು, ಫಲಪುಷ್ಪ ಪ್ರದರ್ಶನ ಹೋಗ್ತಾ ಇದ್ದೀವಿ. ಹೋಗೋ ಮೊದಲ ಎಂಟ್ರಿಯಲ್ಲೇ ನಮ್ಮ ಕರ್ನಾಟಕವನ್ನು ತುಂಬ ಒಂದು ವಿಜೃಂಭಣೆಯಿಂದ ಬಿಡಿಸಿ ತುಂಬ ಒಂದು ಇದನ್ನು ತೋರಿಸಿದ್ದಾರೆ.
ಇನ್ನೇನು ಅದೇ ಪ್ರಕಾರ ಇದೆ. ಬಟ್ ಅಗ್ರಿಕಲ್ಚರಲ್ಲಿ ಇರೋದು ಮುಖ್ಯವಾಗಿ ರೈತರಿಗೆ ಅದು ಸಿಹಿ ತಿಂಡಿ ಹೋಗ್ತದೆ. ಎಲ್ಲ ನಾವು ಮಾಡೋದು ಪಟ್ಟಣದಲ್ಲಿ ಎಲ್ಲ ತರಕಾರಿ ಇದೆ. ಈಗ ಎಲ್ಲ ಜಾಸ್ತಿ ಮೇಲ್ಕೋಟೆ, ಹುಬ್ಬಳ್ಳಿ, ದಾವಣಗೆರೆ, ಬಳ್ಳಾರಿ ಎಲ್ಲ ಸಿಹಿ ತಿಂಡಿಗಳಿದೆ.
ತುಂಬ ಒಂದು ಖುಷಿ ಆಗ್ತಿದೆ. ಪ್ರತಿಯೊಬ್ಬರು ನೋಡಲೇಬೇಕಾದಂಥದ್ದು.
ಅದು ತಿನ್ನೋ ಎಷ್ಟು ಮಾಡ್ಬೇಕಾದ್ರೆ ಜಾಸ್ತಿ ಸಿಹಿ ತಿಂಡಿಗಳು ಜಾಸ್ತಿ ಇರ್ತದೆ.
ಈ ಥರದ್ದನ್ನೆಲ್ಲ ನಾವು ನೋಡಿದಾಗ ತುಂಬ ಒಂದು ಖುಷಿ ಆಗುತ್ತೆ.
ಈ ವರ್ಷದಲ್ಲಿ ಜಾಸ್ತಿ ತಿಂಡಿ ನಾವು ನೋಡೋದು ತುಂಬ ಜಾಸ್ತಿ ಇದೆ, ಅತಿ ಹೆಚ್ಚು ಜಾಸ್ತಿ ಇದೆ.
ಇವಾಗ ಇಲ್ಲಿ ನಾವೇನು ನೋಡ್ತಿದ್ದೀವೋ ಇದಿಷ್ಟು ಕೂಡ ಹೂವದಿಂದ ಮಾಡಿರ್ತಕ್ಕಂಥದ್ದು. ತುಂಬ ಒಂದು ಖುಷಿ ಆಗ್ತಿದೆ. ನೋಡ್ತಾ ಇರ್ಬೋದು. ಎಲ್ಲೆಲ್ಲ ಹೋಗಿ ಏನೇನೋ ನೋಡ್ತೀವಿ, ಇಲ್ಲಿ ನೋಡಿ ತುಂಬ ಖುಷಿ ಆಗ್ತಿದೆ. ನೋಡಿ, ಪ್ರತಿಯೊಂದು ಹಳ್ಳಿಯಿಂದ ಬಂದಿರೋರೆಲ್ಲರೂ ನೋಡ್ರಿ, ಇಂಥ ಖುಷಿ ಎಲ್ಲಾರ ಸಿಗುತ್ತಾ ನಮಗೆ? ನೋಡಿ, ಇದು ಈ ಥರ ಒಂದು ಹೂವಿನ ಅಲಂಕಾರದಲ್ಲಿ ಪ್ರತಿಯೊಂದನ್ನು ತುಂಬ ಒಂದು ಅದ್ಭುತವಾಗಿ ಮಾಡಿದ್ದಾರೆ. ನಿಜಕ್ಕೂ ಕಲೆಗೆ ಬೆಲೆ ಕಟ್ಟೋಕ್ಕಾಗಲ್ಲ ಅನ್ನೋದು ನೋಡಿ. ಇದಕ್ಕೇನೆ ನಾವು ಅನ್ಕೊಂತೀವಿ, ಯಾವುದಾದ್ರೂ ನೋಡಿದಾಗ ಅಯ್ಯೋ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಖುಷಿ ಹೆಂಗಿದೆ ಅಂತಂದರೆ ನೋಡಿ, ಪ್ರತಿಯೊಂದು ಪ್ರಾಣಿ ಪಕ್ಷಿ ತವೆಂದಿಡ್ದು ಅವರ ಒಂದು ಕಲೆ ನೋಡ್ರಿ ಹೆಂಗಿದೆ. ಅದಕ್ಕೆ ಹೇಳೋದು ನಮ್ಮ ಜನಕ್ಕೆ. ನೋಡ್ರಿ ಇಲ್ಲಿ ಇನ್ನೂ ಒಂದು ಅದ್ಭುತ ನೋಡ್ರಿ, ನೋಡ್ರಿ ಇದು ಕಣ್ರಿ ಅದ್ಭುತ ಅಂದರೆ. ಈ ಥರದ್ದೆಲ್ಲ ನೋಡಬೇಕು, ಮರೆಯೋಕ್ಕಾಗಲ್ಲ ಈ ಥರ ಅದ್ಭುತಗಳನ್ನು. ಖುಷಿ ಆಗುತ್ತೆ.
ನೋಡ್ತಾ ಇರ್ಬೋದು ನೋಡಿ, ಪ್ರತಿಯೊಂದನ್ನು ಕೂಡ ಹೇಗೆ ಒಂದು ವರ್ಣನೆ ಮಾಡ್ಬೋದು, ವರ್ಣನೆಗೆ ನಿಜಕ್ಕೂ ಆಗಲ್ಲ. ತುಂಬ ಒಂದು ಖುಷಿ ಆಗತ್ತೆ ಈ ಥರದ್ದೆಲ್ಲ ನೋಡಿದಾಗ. ಪ್ರತಿಯೊಬ್ಬರು ಕೇಳ್ತಿದ್ರು ಪ್ರತಿ ವರ್ಷ, ನಾನು GKVKಯಲ್ಲಿ ಯಾವುದನ್ನೇ ನಾನು ವೀಡಿಯೋ ಮಾಡಿದ್ರು ಅಣ್ಣ ಈ ಥರ ಮಾಡಿದ್ರಾ ಆ ಥರ ಮಾಡಿದ್ರಾ ಅಂತ ಕೇಳೋರಿ. ನೋಡಿ, ಇದು ಖುಷಿ ಅಂದರೆ ನೋಡಿ ಹಿಂಗಿರಬೇಕು ಈ ಥರ.
ಅಂಗಡಿಗಳೇ ತಗೊಳ್ದಂಗೆ ನೋಡಿ,
ಟೆಲಿಕಾಸ್ಟ್ ಆಗ್ತಿದೆ ನೋಡಿ.
ಒಂದು ವರ್ಷ
800 ರೂಪಾಯಿ ತಗೊಳಕ್ಕೆ.
ಸರ್ ಹೆಂಗಿದು?
800
ಪರ್ ಪೀಸ್ 800 ರುಪೀಸ್ ಬೀಳುತ್ತೆ ಸರ್. ಏನು ಸರ್ ಮತ್ತೆ GKVKಗೆ ರೈತರಿಗೆ ಅನುಕೂಲ ಆಗೋ ರೀತಿಲಿ?
ಸರ್. ಕ್ವಾಲಿಟಿ ನಾವು ಇದು 1000 ಶಾಪಲ್ಲಿ ಸೆಲ್ ಮಾಡೋದು, ಇಲ್ಲಿ 800.
ಓಕೆ,
800 ಸ್ವಲ್ಪ ಡಿಸ್ಕೌಂಟ್ ಮಾಡಿ
ಅಲ್ಲ ಅದೇ ಫೈನಲ್ ಡಿಸ್ಕೌಂಟ್ ಅಂದರೆ ಎಷ್ಟಾಗ್ಬೋದು?
650.
ಇದು 1650 ರುಪೀಸ್ ಬೀಳುತ್ತೆ, ಅಂದರೆ ಬರೀ 650 ರುಪೀಸ್. ಈಗ ಹಾಗಾದರೆ ನೋಡಿ, ಯಾರೋ ರೈತರು ಕೇಳ್ತಿದ್ದಾರೆ ಇದು ಏನು ಬೆಲೆ ಬೀಳ್ಬೋದು?
ಇದು ಇದೆ, ಇದು 600. ಇದು ಒರಿಜಿನಲ್ ಬ್ರ್ಯಾಂಡ್, 1099 MRP ಇದೆ, 600.
ಓಕೆ,
ಇದು ನೋಡಿ, ಓನ್ ಮ್ಯಾನುಫ್ಯಾಕ್ಚರಿಂಗ್, ವಾಟರ್ ಪ್ರೂಫ್ ಜಾಕೆಟ್.
ಸರ್, ಚಿಕ್ಕ
ಇದೇನೋ ವಾಟರ್ ಪ್ರೂಫ್ ಜಾಕೆಟ್ ಅಂತ, ಹಂಗೆ ನೋಡೋಣ ಬನ್ನಿ.
ಚಳಿ ಮಳೆ ಎರಡಕ್ಕೂ ಹಾಕೋಬೋದು.
ಓಕೆ, ಇದು
ಇದು 1000 ಡಿಸ್ಕೌಂಟ್ ಮಾಡಿ 800 ಮಾಡೋದು. ಇದು
ಓಕೆ.
ಎಷ್ಟು ಚೆನ್ನಾಗಿರುತ್ತೆ 800.
ಒಂದ್ಸಲ ತಗೊಂಡ್ರೆ 5 ವರ್ಷ 6 ವರ್ಷ ಬರುತ್ತೆ.
ಇದಕ್ಕೆ 600 ರೂಪಾಯಿ.
ಈಗ ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ಜಾಕೆಟ್ ಇದೆ.
ಅಲ್ಲ, ಇದು ಬ್ರ್ಯಾಂಡ್, MRP ಇದೆ.
ನಾನು ನಿಜ ಆಯಿತು, ನಾನೇ ಪರ್ಚೇಸ್ ಮಾಡ್ತೀನಿ, ಇದ್ರ ರಿವ್ಯೂನ ನಾನೇ ಕೊಡ್ತೀನಿ ಇದು ಹೇಗಿರುತ್ತೆ ಅಂತ. ಯಾಕೆ ಅಂದರೆ ನಾನು ಏನು ಮಾಡ್ತೀನಿ ಅಂದರೆ ಹೋದ ತಕ್ಷಣ ಇದರಲ್ಲಿ ಮಿಷಿನಲ್ಲಿ ನೀರು ಆನ್ ಮಾಡಿ ಹಿಡಿದು ನೋಡಿ ವಾಟರ್ ಪ್ರೂಫ್ ಅಲ್ವಾ ಅಂದ್ಬಿಟ್ಟು ನಾನು ಅದನ್ನೇ ನಾನೇ
ಇದು ಬ್ರ್ಯಾಂಡ್ ಸರ್, ಇದು ನಮ್ದು ಒರಿಜಿನಲ್
ಇದಕ್ಕೆ 2000 ಹೇಳಿದ್ರು ನಡೀತದೆ,
ಕೊಡ್ತೀನಿ.
ಅಲ್ಲ ಸರ್, ಇದು ನಮ್ದು.
ಇದಕ್ಕೆ ಹೋಲ್ಸ್ಕೊಂಡು. ಬೇರೆ ಆಚೆ ಎಲ್ಲಿದೆ?
ನಾವು ಮುಟ್ತೀನಿ 1200.
ನೋಡ್ತಾ ಇರ್ಬೋದು, ಇದು GKVKಲಿ ಇರ್ತಕ್ಕಂಥದ್ದು. ಯಾರಾದರೂ ನಾಳೆ ಬೆಳಗ್ಗೆ ಇದು ಟೆಲಿಕಾಸ್ಟ್ ಆಗಿರೋದು ಇವತ್ತು ನೈಟ್ ನೋಡೋರು ನಾಳೆ ಬಂದರೆ ಇಲ್ಲಿ ವಿಸಿಟ್ ಮಾಡಿ. ನಾನೊಂದು ಜಾಕೆಟ್ ತೊಗೊಂಡಿರ್ತೀನಿ, ನೋಡೋಣ ಹೇಗಿದೆ ಅಂತ. ಪರ್ಫಾರ್ಮೆನ್ಸು ಕೂಡ ನೈಟಲ್ಲಿ ಹೋಗಿ ವಿಡಿಯೋ ಮಾಡಿ ಹಾಕಿರ್ತೀನಿ.
ಇದರಲ್ಲಿ ಕಲರ ಇದು.
ನೋಡಿ ಸ್ನೇಹಿತರೆ, ಇಲ್ಲೊಂದು ಸ್ಟಾಲ್ ಇದೆ ನಮ್ಮ GKVKಯಲ್ಲಿ, ಟೀ ಬದಲಾಯಿಸಿ ನೋಡಿ ಅಂತ. ತುಂಬ ಒಂದು ಚೆನ್ನಾಗಿದೆ. ನಾನು ಒಂದೇ ಒಂದು ಗುಟುಕ್ ಕುಡಿದೆ, ನಾನು ಕಾಫಿ ಟೀ ಯಾವುದು ಅಭ್ಯಾಸ ಇಲ್ಲ, ಆದರೆ ಬಟ್ ತುಂಬ ಚೆನ್ನಾಗಿದೆ. ನಮ್ಮ ಮನೇಲಿ ಯಾರು ಕುಡ್ದಿರೋ ನಾವು ತೊಗೋಬೋದಿತ್ತು, ಬಟ್ ಕುಡಿದಿರೋದ್ರಿಂದ ಅದು ಈ ಬ್ರ್ಯಾಂಡು ಸಿಕ್ಕಿದ್ರೆ ನಿಜ ತಗೊಳ್ಳಿ, ಚೆನ್ನಾಗಿದೆ. ಕೆಲವು ಬ್ರ್ಯಾಂಡ್ಗಳಲ್ಲಿ ನೋಡಿದಾಗ ನಾವು ಎಷ್ಟೆಷ್ಟೋ ವ್ಯತ್ಯಾಸಗಳಿರ್ತದೆ. ತುಂಬ ಚೆನ್ನಾಗಿದೆ, ಖುಷಿ ಆಯಿತು.
ಅಣ್ಣ 50.
ನೋಡ್ತಾ ಇರ್ಬೋದು, ಯಾವುದೋ ನಮ್ಮ ಬೆಂಗಳೂರದಂತೆ ಲೋಕಲ್ಲು ದೇಸಿ ಮಸಾಲ ಅಂತೇಳಿ. ಈ ದೇಸಿ ಮಸಾಲ ಅಂತಕ್ಕಂಥ ಒಂದು ಏನು ನೂಡಲ್ಸ್ ಇದೆಯೋ, ಈ ನೂಡಲ್ಸಲ್ಲಿ ನಮ್ಮ ಬೆಂಗಳೂರ್ದು, ಅದರಲ್ಲೂ ಕುಂಬಳಗೂಡಲ್ಲಿ ಇರ್ತಕ್ಕಂಥ ಒಂದು ಫ್ಯಾಕ್ಟ್ರಿ ಅಂತೆ. ಇವ್ರು ಹಾಕಿರೋ ದೇಸಿ ಅನ್ನೋ ವಿಚಾರಕ್ಕೆ ನಾನು ಒಂದು ಕ್ವಶನ್ ಕೇಳಿದೆ. ಇದು ದೇಸಿ ಮಸಾಲವನ್ನು ಇಲ್ಲಿನ ನಮ್ಮ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ನೀವು ತಯಾರಿಸ್ತಾ ಇದ್ದೀರಾ ಅಂತ ಕೇಳಿದಾಗ, ಸರ್ ನೀವು ಒಂದ್ಸತಿ ಟೇಸ್ಟ್ ನೋಡಿ, ಟೇಸ್ಟ್ ನೋಡಿಬಿಟ್ಟು ನನಗೆ ಹೇಳಿ ಸರ್, ಆಮೇಲೆ ನೀವೇನೆ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಕೂಡ ಒಂದು ಆರ್ಡರ್ ಮಾಡಿದ್ದೀನಿ. ಅದನ್ನು ತಿಂದ್ಬಿಟ್ಟು ಅದ್ರ ರಿವ್ಯೂ ಹೇಗಿರುತ್ತೆ ಅಂತ ಅನ್ನೋದನ್ನು ನಾನು ಹೇಳ್ತೀನಿ.
ಹೆಂಗ್ ಗೊತ್ತಾ ಸರ್, ನಿಮಗೆ ಕಾಂಬೋ ಇದೆ, 200 ರುಪೀಸ್ ಕಾಂಬೋ.
ಏನು ಚಿಕನ್ ಮಟನ್ ಇದು?
ನೋಡ್ತಾ ಇರ್ಬೋದು, ಪ್ರತಿಯೊಂದು
200 rupees combo ಇದೆ, ಎಲ್ಲ ವೆಜ್ಜೆ.
ಹಾಂ.
ಇದೆ
ನಿಮಗೆ ಎರಡು ಫ್ಯಾಮಿಲಿ ಪ್ಯಾಕ್ ಬರುತ್ತೆ,
ಹಾಂ.
ನೋಡ್ತಾ ಇರ್ಬೋದು.
ಎರಡು ಕೊರಿಯನ್ ಮಸಾಲೆ ಬರುತ್ತೆ, ಎರಡು ಹಾಟ್ ಕೇಸ್ ಬರುತ್ತೆ, ಒಂದು.
ಯೂಶಲಿ ನಾನು ಈ ನೂಡಲ್ಸು, ಮ್ಯಾಗಿ ಈ ಥರದ ಯಾವುದೇ ಒಂದು ಇದನ್ನು ನಾನು ತಿನ್ನೋದಿಲ್ಲ. ನನ್ನ ಫ್ರೆಂಡ್ ತೊಗೊಂಡಿದ್ರು ಅಂತೇಳಿ ತಿಂದಿದ್ದು. ಬಟ್ ನಮ್ಮ ದೇಶೀಯ ಮಸಾಲದ ವಾಸನೆ ಮತ್ತು ಅದರ ಟೇಸ್ಟ್ ಇರೋದ್ರಿಂದ ತುಂಬ ಚೆನ್ನಾಗಿದೆ, ನಂಗೆ ಖುಷಿ ಆಯಿತು. ಯಾಕೆಂದರೆ ಅದರಲ್ಲೂ ದೇಶಿದು ಪ್ರಾಡಕ್ಟಲ್ಲಿ ಇದ್ದಾಗ ಚೆನ್ನಾಗಿರುತ್ತೆ, ತೊಗೋಬೋದು. ಓಕೆ, not bad, ತಿನ್ಬೋದು, ಏನು ತೊಂದರೆ ಏನಿಲ್ಲ. ಯಾರು ಬೇಕಾದರೂ ಖುಷಿಯಾಗೆ ತಿನ್ಬೋದು.